ಅರಿವಿನ ಶಿಬಿರಗಳು ಮತ್ತು ಅನೇಕ ಸೇವಾ ಕಾರ್ಯಕ್ರಮಗಳು, ಈ ರೀತಿ ಕಾರ್ಯಕ್ರಮ ಮಾಡ್ಕೊಂಡು ಬಂದಿದ್ದು. ನಾವು ನಗರಸಭೆಯಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಈ ವರ್ಷ ಭಾಳ ಕಾಲದಿಂದ ಅದೊಂದು ಯೋಚನೆ ಮನಸ್ಸಿನಲ್ಲಿತ್ತು. ನಮ್ಮ ಪೌರಾಯುಕ್ತರಾಗಿರ್ತಕ್ಕಂಥ ಶ್ರೀಯುತ ನಾಗಪ್ಪನವ್ರ ಹತ್ರ ಮಾತಾಡಿದಾಗ, ಯಾಕಂದ್ರೆ ಅವರಿಗೂ ನಮಗೂ ಸ್ವಲ್ಪ ಲಯನ್ಸ್ ಕ್ಲಬ್ ಅವರಿಗೆ ತುಂಬ ಕಾರ್ಯಕ್ರಮ ನಾವು ಉಪಯೋಗಿಸ್ಕೊಂಡಿದ್ದೇವೆ, ಅವ್ರನ್ನ ಅವಿನಾಭಾವ ಒಂದು ಸಂಬಂಧ ಇದೆ. ಬಂದು ಹೇಳಿದಾಗ ಈ ಥರ ಒಂದು ಮಾಡೋಣ ನಾವು, ಏನಾಗಿದೆ ಅಂದರೆ ಒಂದು ಅಷ್ಟು ಓವರ್ ಕೋಟ್ಗಳನ್ನ ಯೂನಿಫಾರ್ಮ್ ಇರ್ತಕ್ಕಂಥ ಒಳ್ಳೆ ಕ್ವಾಲಿಟಿ ಇದೆ ನಾವು ಲಯನ್ಸ್ ಕ್ಲಬ್ಬಿಂದ ಮಾಡಿಸಿರೋದು. ಒಂದು ಮೂವತ್ತು ಜನರಿಗೆ ಇವತ್ತು ನಾವು ಅದನ್ನು ಒಂದು ಕೊಡೋಣ, ಒಂದು ಯೂನಿಫಾರ್ಮಿಟಿ ಇದೆ ಮತ್ತು ನಿಮಗೆ ಯಾರಿಗೆ ಮಾಡಬೇಕು ಅಂದಾಗ ನಾಗಪ್ಪನವರು ಒಂದು ಅಭಿಪ್ರಾಯ ಕೊಟ್ಟರು. ಆ ರೀತಿ ಒಳಗೆ ಅಂಥ ಒಂದು ವಿತರಣೆ ಕಾರ್ಯಕ್ರಮವನ್ನು ಇವತ್ತು ನಾವು ಮಾಡ್ಕೊಳ್ಳೋಣ ಅಂತ, ಮತ್ತು ಇನ್ನು ಉಳಿದಿದ್ದನ್ನು ಮತ್ತೆ ಮುಂದಿನ ದಿವಸದಲ್ಲಿ ಮತ್ತೆ ಮತ್ತೆ ಹೀಗೆ ಅವಕಾಶ ಬಂದಾಗ ಮತ್ತೆ ಅದನ್ನು ಮಾಡೋಣ ಅಂತ ಹೇಳ್ತೇನೆ. ಈ ದಿಸೆಯಲ್ಲಿ ಇವತ್ತೊಂದು ಕಾರ್ಯಕ್ರಮ ಹಮ್ಮಿಕೊಳ್ಳೋದಕ್ಕೆ ಒಂದು ಒಳ್ಳೆಯ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ರಿ, ಭಾಳ ನಮಗೆ ಖುಷಿ ಆಯಿತು. ಯಾಕಂದ್ರೆ ನಿಮ್ಮ ಆವರಣದಲ್ಲೇ ಮಾಡೋದು ನನಗೆ ಭಾಳ ಖುಷಿ ಆಗ್ತದೆ ನಮಗೆ. ಆದ್ದರಿಂದ ಇವತ್ತಿನ ಈ ಕಾರ್ಯಕ್ರಮಕ್ಕೆ ನಮ್ಮ ಲಯನ್ಸ್ ಸಂಸ್ಥೆ ಅಧ್ಯಕ್ಷರಾದ ಪ್ರಭಾವತಿ ಶ್ರೀಧರ್ ಅವರು, ಕಾರ್ಯದರ್ಶಿ ಸವಿತಾ ಮಹಾಬಲೇಶ್ವರ ಅವರು, ಖಜಾಂಚಿ ಆಗಿರ್ತಕ್ಕಂಥ ಎಂ ಎಚ್ ನಾಗರಾಜರವರು ವೇದಿಕೆಗೆ ಬರಬೇಕು.
ಕಮಿಷನ್ ಕಮಿಷನ್ ಮಂಜ ಅಲ್ಲ, ಕಮಿಷನರ್.
ಹಾಗೆ ನಮ್ಮ ಪೌರಾಯುಕ್ತರಾಗಿರ್ತಕ್ಕಂಥ
ತುಂಬ ನಾವು ನಮ್ಮ ಹಳೆ ಅಧ್ಯಕ್ಷರಾಗಿರ್ಬೋದು, ಹಿಂದೆ ನಾವು ಸಾಗರದಲ್ಲಿ ತುಂಬ ಸೇವಾ ಕಾರ್ಯಕ್ರಮವನ್ನು ನಡೆಸ್ಕೊತ ಬಂದಿದ್ದೇವೆ. ಹಾಗೆ ನಾನು ಸಹ ನನ್ನ ಅಧ್ಯಕ್ಷತೆಯಲ್ಲಿ ನಮ್ಮೆಲ್ಲ ಸಹೋದ್ಯೋಗಿ, ನಮ್ಮ ಲಯನ್ಸ್ ಸದಸ್ಯರ ಎಲ್ಲ ಅನುಮತಿಗಳ ಸಹಾಯ ಸಹಕಾರದಿಂದ ನಾನು ಸಹ ಈ ವರ್ಷ ಅನೇಕ ಕಾರ್ಯಕ್ರಮ, ಯಾಕೆ ಅಂದರೆ ನಾವು ರಕ್ತದಾನ ಶಿಬಿರ ಮಾಡ್ತೀವಿ, ಅದು ಸಹ ಮಾಡಿದ್ದೀವಿ, ಪರಿಸರ ಮಾಡಿದ್ದೀವಿ. ಹಾಗೆ ಇನ್ನೂ ಅನೇಕ ಹೆಣ್ಣುಮಕ್ಕಳಿಗೆ ನಾ ಅವರ ಹರಿಹರದ ಸಮಸ್ಯೆಗಳ ಬಗ್ಗೆ, ವಿದ್ಯಾರ್ಥಿಗಳ ಬಗ್ಗೆ, ಹಾಗೆ ಹಿಂಗೆ ಈ ಥರ ನಾನಾ ಕಾರ್ಯಕ್ರಮಗಳನ್ನು ನಡೆಸ್ಕೊತ ಬಂದಿದ್ದು ತಮ್ಮೆಲ್ಲರಿಗೂ ಗೊತ್ತಿರ್ಬೋದು, ನೀವೆಲ್ಲರೂ ನೋಡಿರ್ಬೋದು.
ಆರೋಗ್ಯ ಶಿಬಿರ ಆರೋಗ್ಯ ಶಿಬಿರ
ಆರೋಗ್ಯ ಶಿಬಿರವನ್ನು ನಿನ್ನೆ ನಿನ್ನೆ ಸಹ ಒಂದು ಆರೋಗ್ಯ ಶಿಬಿರವನ್ನು ನಮ್ಮ ಕ್ಲಬ್ಬಲ್ಲೇ ಮಾಡಿದ್ದೀವಿ. ಹಾಗೆ ಇನ್ನೂ ಅನೇಕ ಆರೋಗ್ಯ ಶಿಬಿರಗಳನ್ನು ಹಾಗೂ ತುಂಬ ಕಾರ್ಯಕ್ರಮವನ್ನು ಹೀಗೆ ಸೇವಾ ಕಾರ್ಯಕ್ರಮ, ಕಾನೂನು ಬಗ್ಗೆ ನಾವು ಕೋರ್ಟಿಂದ ನ್ಯಾಯಾಧೀಶಗಳನ್ನು ಕರ್ಕೊಬಂದು ಕೋರ್ಟಿಂದನೂ ಸಹ ಮಾಡಿದ್ವಿ. ಹೀಗೆ ಇದೇ ಥರ ಕಾರ್ಯಕ್ರಮ ಲಯನ್ಸ್ ಕ್ಲಬ್ ಹಮ್ಮಿಕೊತ ಬರುತ್ತೆ. ಇನ್ನು ಮುಂದಿನ ದಿನದಲ್ಲಿ
ಹಾಕೊಳ್ಳಿ ಹಾಕೊಳ್ಳಿ.
ಇವತ್ತು ನಮ್ಮ ಲಯ ಸಾಗರದ ಲಯನ್ಸ್ ಕ್ಲಬ್ಬಿನಿಂದ ನಾವು ಕಾರ್ಮಿಕ ಇಲ್ಲಿ ಪೌರ ಕಾರ್ಮಿಕರಿಗೆ ಕೋಟ್ಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ. ತಾವೆಲ್ಲರೂ ಬಂದು ಸಹಕರಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದವನ್ನು ಸಲ್ಲಿಸುತ್ತೇನೆ.
ನಾಗಪ್ಪನವ್ರು ಮಾತಾಡಿ ಸರ್.
ಎಲ್ಲರಿಗೂ ನಮಸ್ಕಾರ. ಇದೊಂದು ವಿನೂತನವಾದ ಕಾರ್ಯಕ್ರಮ. ಕಾರ್ಯಕ್ರಮಗಳು ಅಂದರೆ ಕಾರ್ಯಕ್ರಮಗಳಿಗೆ ಒಂದು ವಿಶ್ಲೇಷಣೆ ಇದೆ.
ಒಂದು ಕಾರ್ಯಕ್ರಮ ಅಂದಾಗ ಎಷ್ಟು ಜನ ಬಂದರು ಅನ್ನೋದಕ್ಕಿಂತ ಯಾರು ಬಂದಿದ್ರು ಅನ್ನೋದು ಒಂದು ಕಾರ್ಯಕ್ರಮ. ಇನ್ನೊಂದು ಎಷ್ಟು ದೊಡ್ಡ ಕಾರ್ಯಕ್ರಮ ಅನ್ನೋದಕ್ಕಿಂತ ನಾವು ನಡೆಸಿದ ಕಾರ್ಯಕ್ರಮ ಯಾವುದು ಅನ್ನೋದು ಭಾರಿ ಇಂಪಾರ್ಟೆಂಟ್. ಇವತ್ತು ನಮ್ಮ ಸಾಗರದ ಲಯನ್ಸ್ ಕ್ಲಬ್ನವರು ಅವರು ಒಂದು ಅವರ ಒಂದು ಕಲ್ಪನೆ ಅದು ಏನು, ಈ ಊರಿನ ಸ್ವಚ್ಛತೆ ಮಾಡ್ತಕ್ಕಂಥ ನಮ್ಮ ಕಾರ್ಮಿಕರು, ಆರೋಗ್ಯದ ರಕ್ಷಕರು, ಆರೋಗ್ಯದ ರಕ್ಷಣೆ ಮಾಡ್ತಕ್ಕಂಥವ್ರು, ಅವರಿಗೆ ನಮ್ಮ ಸಂಸ್ಥೆಯಿಂದ ಏನಾದ್ರು ಕೊಡೋಣ ಅಂತ ಹೇಳಿ ಅವರು ಒಂದು ಚರ್ಚೆಯನ್ನು ಮಾಡಿ ಒಂದು ನಮ್ಮ ಏನು ಪೌರ ಕಾರ್ಮಿಕರು ಏನು auto tipper loaders and helpers ಇದ್ದಾರೆ, ಅವರಿಗೆ ಒಂದು ಮೂವತ್ತು ಜನರಿಗೆ ಇವತ್ತು ಈ ಒಂದು ಜಾಕೆಟನ್ನು, ಅಂದರೆ ಇದು ವಾಟರ್ ಪ್ರೂಫ್ ಇದೆ, ಮಳೆಗಾಲದಲ್ಲಿ ಒಂದು ಚಳಿಗೆ ರಕ್ಷಣೆ ಆಗುತ್ತೆ ಇವರಿಗೆ. ಮನೆ ಮನೆಯಲ್ಲಿ ಇವರು ಕಸವನ್ನು ಸಂಗ್ರಹಣೆ ಮಾಡಬೇಕಾದ್ರೆ ಛತ್ರಿ ಹಿಡ್ಕೊಂಡು ಬೂಟ್ ಹಾಕ್ಕೊಂಡು ಮಾಡೋಕ್ಕಾಗಲ್ಲ. ಬಟ್ ಇಂಥದ್ದೊಂದು ಬೆಚ್ಚನೆ ವಸ್ತು ಇವ್ರ ಮೈ ಮೇಲಿದ್ದರೆ ಒಳ್ಳೆಯದು, ನಮ್ಮಿಂದ ಒಂದು ಸಣ್ಣ ಸೇವೆಯನ್ನು ಮಾಡೋಣ ಅಂತೇಳಿ ಅವರು ಕಲ್ಪನೆ ಮಾಡಿಕೊಂಡು ಇವತ್ತು ನಮ್ಮ ಆಫೀಸ್ವರೆಗೂ ಬಂದು ಇವತ್ತು ಆ ಮಹತ್ ಕಾರ್ಯವನ್ನು ಅವ್ರು ಮಾಡಿದರೆ, ನಾನು ನಮ್ಮೆಲ್ಲ ನೌಕರರ ಪರವಾಗಿ, ಸಾಗರ ಜನತೆಯ ಪರವಾಗಿ, ಲಯನ್ಸ್ ಕ್ಲಬ್ನ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ, ವಂದನೆಗಳನ್ನು ಸಲ್ಲಿಸ್ತೇನೆ. ಇನ್ನು ಮುಂದೆ ನಾವು ಇವತ್ತು ನನಗೆ ಇವತ್ತು ನನಗೆ ಗೊತ್ತಾಯಿತು, ನಮ್ಮ ಇಲಿ ಶ್ರೀಧರ್ ಅವರು, ನಮ್ಮ ಹುಡುಗ ನನ್ನ ಬ್ರದರ್ ಅಮ್ಮ ನಾಗರಾಜು, ನಮ್ಮ ಪ್ರಕಾಶ್ ಇದ್ದಾರೆ, ಈ ಕಡೆ ನಮ್ಮ ಕೃಷ್ಣಮೂರ್ತಿಯವರು ಇದ್ದಾರೆ, ಇವರು ಇಂತಹ ಕ್ರಿಯಾಶೀಲವಾದ ಒಂದು ತಂಡ ಲಯನ್ಸ್ ಕ್ಲಬ್ಬಲ್ಲಿದೆ. ಮಾನ್ಯ ಪತ್ರಕರ್ತರ ಮಿತ್ರರಾದ ಎಚ್ ಬಿ ರಾಘಣ್ಣ ಅವರೇ, ನಾನು ನಿಮ್ಮನ್ನು ಒಂದು ತಿಂಗಳು, ಪ್ರತಿ ತಿಂಗಳ ಒಂದು ತಿಂಗಳಲ್ಲಿ ಯಾರೇ ಅಧ್ಯಕ್ಷರಾದರೂ ಇರಲಿ, ನಾನು ಲಯನ್ಸ್ ಕ್ಲಬ್ ಸಹಯೋಗದೊಂದಿಗೆ ಸ್ವಚ್ಛತೆ ಇರ್ಬೋದು, ಗಿಡ ನೆಡೋದಿರ್ಬೋದು, ಅಥವಾ ಯಾವುದೇ ಒಂದು ಸರ್ಕಾರಿ ಯೋಜನೆಯ ಒಂದು ಪ್ರಾತ್ಯಕ್ಷಿಕೆಗಳಿರ್ಬೋದು, ನಾನು ನನ್ನನ್ನು ರಿಮೈಂಡ್ ಮಾಡಿ ನಾಗರಾಜ್, ನಾನು ಪ್ರತಿ ತಿಂಗಳಲ್ಲಿ ಒಂದು ದಿವಸ ಬೆಳಗ್ಗೆ, ಅದು ಮತ್ತು ಮಾರ್ನಿಂಗ್ ನಮ್ಮದು ಎಲ್ಲರೂ, ನಾನು ಯಾಕೆ ಸಂಜೆ ನಮಗೆ ಲೇಟ್ ಆದರೂ ಆರು ಗಂಟೆ ಐದು ಗಂಟೆ ಯಾಕೆ ಹೇಳಿದೆ ಅಂದರೆ, ತಾವು ಲಯನ್ಸ್ ಕ್ಲಬ್ ಮೆಂಬರ್ ಆಗಿರ್ತೀರಿ, ಆದರೂ ನಿಮ್ಮ ವೃತ್ತಿ ಬೇರೆ ಬೇರೆ ಇರೋದ್ರಿಂದ ಅದಕ್ಕಾಗಿ ನಾವು ಲೇಟಾಗಿ ಹೇಳಿದೆ. ಇನ್ನು ನಾನು ನಮ್ಮ ಲಯನ್ಸ್ ಕ್ಲಬ್ಬಿನ ಜೊತೆಗೆ ನಿಮ್ಮ ಸಹಕಾರವನ್ನು ಪಡೆದು ಪ್ರತಿ ತಿಂಗಳು ಒಂದು ಕಾರ್ಯಕ್ರಮವನ್ನು ನಾವು ಈ ಊರಿನಲ್ಲಿ ಮಾಡೋಣ, ಜನಪರವಾದ ಕಾರ್ಯವನ್ನು ಮಾಡೋಣ ಮತ್ತು ಎಲ್ಲ ರೀತಿಯಲ್ಲೂ ನಮ್ಮ ನಗರಸಭೆ ಜೊತೆಗೆ ನಿಮ್ಮ ಸಹಕಾರ ಇರಲಿ. ನಿಮ್ಮ ನೆರೆಹೊರೆಯವರಿಗೆ, ನಿಮ್ಮ ಇವರಿಗೆ ನಗರಸಭೆಗೆ ಸಹಕಾರ ಕೊಡಿ. ಮೈನ್ ಇಷ್ಟೇ, ಯಾರೂ ಸಹ ರಸ್ತೆ ಮೇಲೆ ಕಸ ಹಾಕ್ಬಾರ್ದು, ಇದು ಭಾರಿ ಮುಖ್ಯ. ನೀವು ಮನೆ ಮನೆ ಬಾಗಿಲು ನಾವು ಬರ್ತೀವಿ, ಹಾಗಂತೇಳಿ ಹಂಡ್ರೆಡ್ ಪರ್ಸೆಂಟ್ ನಾವು ಸೈಂಟಿಫಿಕ್ ಇಲ್ಲ, ಬಟ್ ಆದರೆ ಹಂಡ್ರೆಡ್ ಪರ್ಸೆಂಟ್ ಪ್ರತಿ ಮನೆಯನ್ನು ತಲುಪ್ತೀವಿ ದಿನ ಬಿಟ್ಟು.
ಸ್ವಚ್ಛ ಭಾರತ್ ಕಾರ್ಯಕ್ರಮ ಮಾಡಿದ್ದೀವಿ ಸರ್.
ಸ್ವಚ್ಛ ಭಾರತ ಹೌದು.